ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ಒಂದು ದೆವ್ವದ ಕಥೆ ಭಾಗ 16ನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. Please friends, subscribe my channel. ಒಳ್ಳೆ horror comedy and thriller comedy ಕತೆ ಇದೆ. ಪ್ಲೀಸ್ ಪ್ಲೀಸ್ ನೋಡಿ, ನಮಗೆ ಹಾರೈಸಿ. ಟೈಮು 7 ಗಂಟೆ ಆಯಿತು. ಹೊರಗಡೆ ಕಸಾನೂ ಹುಡುಗಿಲ್ಲ, ಒಂದು ಕಪ್ ಟೀನೂ ತಂದು ಕೊಟ್ಟಿಲ್ಲ. ಸುಸು, ಏ ರಾಜಿ, ಹೇಳ್ರಮ್ಮ, ಇಬ್ಬರು ಮಲಗಿ ನಿದ್ದೆ ಹೊಡಿತಾ ಇದ್ದೀರಲ್ಲ, ಎದ್ದೇಳಿ ಮೇಲೆ, ಟೈಮ್ ಆಯಿತು. ಎದ್ದೆ ಅತ್ತೆ. ದೊಡ್ಡೋಳೇನೋ ಎದ್ದು ಬಿಟ್ಲು. ಸುಸು, ನೀ ಇನ್ನೂ ಎದ್ದಿಲ್ವಾ? ಎದ್ದು ಬಾ, ಟೈಮ್ ಆಯಿತು.
ಸುಷ್ಮಾ, ಸುಷ್ಮಾ, ಏಳೆ, ಅಮ್ಮ ಕರೀತಾ ಇದ್ದಾಳೆ. ಏ ಹೋಗ್ರಿ. ಏಳೆ ಸುಷ್ಮಾ, ಬೆಳಗ್ಗೆ ಆಯಿತು, ಅಮ್ಮ ಅಷ್ಟು ಕರೀತಾ ಇದ್ದಾರೆ, ಎದ್ದೇಳು. ಏನ್ರಿ ನಿಮ್ಮದು? ಏಳು ಸುಷ್ಮಾ, ಟೈಮ್ ಆಯಿತು, ಅಮ್ಮ ಅಷ್ಟು ಕರೀತಾ ಇದ್ದಾರಲ್ಲ, ಎದ್ದೇಳು. ರೀ, ಇವಾಗ 5 ಗಂಟೆ, ನಿಮ್ಮಮ್ಮ ನೋಡಿದ್ರೆ 7 ಗಂಟೆ ಆಗಿದೆ, ಎದ್ದೇಳು ಎದ್ದೇಳು ಅಂತಿದ್ದಾರೆ. ಇನ್ನೂ ಸ್ವಲ್ಪ ಮಲ್ಕೊತೀನಿ ರೀ, ಆಮೇಲೆ ಹೇಳ್ತೀನಿ. ನಿಮ್ಮಿಬ್ಬರ ಮಧ್ಯೆ ನನ್ನ ನಿದ್ದೆ ಎಲ್ಲ ಹಾಳಾಗುತ್ತೆ. ಎದ್ದೇಳೆ ಸುಷ್ಮಾ, ಹೋಗು, ಅಮ್ಮ ಕರಿತಾ ಇದ್ದಾರೆ, ಟೀ ಮಾಡ್ಕೊಂಬರೋಗು. ರೀ, ನನಗೆ ಯಾಕೋ ತುಂಬ ತಲೆನೋವು ರೀ. ಅದಕ್ಕೆ ನಾನೇನೇ ಮಾಡಲಿ? ಒಂದು ಯಾವುದಾದ್ರೂ ಗುಳಿಗೆ ತೊಗೊಂಡ್ಬಿಟ್ಟು ಮಲ್ಕೋ, ಇಲ್ಲ ರೆಸ್ಟ್ ಮಾಡು. ಈ ತಲೆನೋವಿಗೆ ಗುಳಿಗೆ ತೊಗೊಂಡ್ರೆ ಕಡಿಮೆ ಆಗಂಗಿಲ್ಲ ರೀ, ಎಲ್ಲ ನಿಮ್ಮಮ್ಮನ ಮಹಿಮೆನೇ. ಏನೇ ಅಂದು, ನಮ್ಮಮ್ಮನ ಮಹಿಮೆನಾ? ಹೌದು ರೀ, ನಿಮ್ಮಮ್ಮ ನಿದ್ದೆನೇ ಮಾಡಿಸ್ಕೊಡಲ್ಲ. ಇವಾಗ ನೋಡಿ ಟೈಮ್ ಎಷ್ಟಾಗಿದೆ ಅಂತ, 5 ಗಂಟೆ ಆಗಿದೆ. ನಿಮ್ಮಮ್ಮಗೆ 7 ಗಂಟೆ ಆಗಿದೆ. ಎದ್ದೇಳು ಎದ್ದೇಳು ಅಂತ ಸುಮ್ಮನೆ ತಲೆ ತಿಂತಾರೆ. ಅದೇನೇ ಆಗಿರಲಿ ಕಣೆ, ಎದ್ದೇಳೆ ಮೇಲೆ. ರೀ, ನಂಗೆ ತುಂಬ ಮೈಕೈ ನೋವು ರೀ. ಇವಾಗ ತಲೆನೋವು ಹೋಗಿ ಮೈಕೈ ನೋವು ಬಂತೇನೆ ನಿನಗೆ? ಅಲ್ಲ ಕಣೆ ಸುಷ್ಮಾ, ಇಷ್ಟೊತ್ತನ ತಲೆನೋವು ತಲೆನೋವು ಅಂತಿದ್ದಿ, ಇವಾಗ ನೋಡಿದ್ರೆ ಕಾಲು ನೋವು ಅಂತಿದೆಯಲ್ಲ, ಅದು ಹೇಗೆ? ರೀ, ತಲೆನೋವು ಬಂದಿರೋದು ನಿಮ್ಮಮ್ಮನಿಂದ. ನನಗಿವಾಗ ಕಾಲು ನೋವು ಮೈಕೈ ನೋವು ಬಂದಿರೋದು ನಂಗೆ ದೃಷ್ಟಿ ಆಗ್ಬಿಟ್ಟಿದೆ ಕಣ್ರೀ. ಏನು, ನಿನಗೆ ದೃಷ್ಟಿ ಆಗ್ಬಿಟ್ಟಿದೆಯಾ? ಅದು ಹೆಂಗೆ ದೃಷ್ಟಿ ಆಯಿತು? ನೀನೇ ಒಂದು ದೃಷ್ಟಿ ಬಟ್ಟು, ಮತ್ತೆ ನಿನಗೆ ಬೇರೆ ದೃಷ್ಟಿ ಆಗಿದೆಯಾ? ನಾನು ತುಂಬ ಸುಂದರವಾಗಿದ್ದೇನಲ್ಲ, ಅದಕ್ಕೆ ನೀವೇ ನನಗೆ ಕಣ್ಣು ಬಿಟ್ಟುಬಿಟ್ಟಿದ್ದೀರಾ. ಹೌದು, ನೀನು ದೊಡ್ಡ ತ್ರಿಪುರ ಸುಂದರಿ, ಅದಕ್ಕೆ ನಿನಗೆ ಎರಡು ಕಣ್ಣು ಬಿಟ್ಟುಬಿಟ್ಟಿದ್ದೀನಿ. ಹೌದು ಕಣ್ರೀ, ನಿಮ್ಗಿಂತ ಅಷ್ಟು ಸುಂದರವಾಗಿದ್ದೀನಿ. ಇಡೀ ಲೋಕದಲ್ಲಿ ಅತಿ ಸುಂದರವಾದ ಹೆಣ್ಮಗಳಂದರೆ ನಾನೇನೆ. ಹೌದಾ? ನನಗೆ ಗೊತ್ತೇ ಇರಲಿಲ್ಲ. ಮಾತು ಸಾಕು, ಎದ್ದು ಹೋಗೆ. ಎದ್ದು ಹೋಗ್ತೇನೆ ಬಿಡ್ರಿ. ನನ್ನ ಮಾತಂದರೆ ತುಂಬ ಅಂಡರ್ ಇನ್ವೆಸ್ಟಿಂಗ್ ಮಾಡ್ತೀರಪ್ಪ. ಏ ಸುಮ್ಮನೆ ಎದ್ದು ಹೋಗೆ, ನನಗೆ ಮಲ್ಗಾಕ್ ಕೊಡು.
ಅಕ್ಕ ಅಕ್ಕ, ಇಷ್ಟು ಬೇಗ ಎದ್ಬಿಟ್ರ ಅಕ್ಕ?
ಸುಷ್ಮಾ, ಇವಾಗ ಎದ್ದಾ? ಸರಿ, ಟೀ ಮಾಡಿದ್ದೀನಿ, ನೀನು ಟೀ ಕುಡಿದು ಅತ್ತೆಗೆ ಟೀ ಕೊಟ್ಟು ಬಾ.
ಅಕ್ಕ, ಇಷ್ಟು ಬೇಗ ಯಾಕೆ ಹೇಳಕ್ಕೆ ಹೋಗಿದ್ರಿ? ನಾನೇ ಎದ್ದು ಕೆಲಸ ಎಲ್ಲ ಮಾಡ್ತಿದ್ನಲ್ಲ.
ಸುಷ್ಮಾ, ನಾ ಮಾಡಿದ್ರೇನು ನೀ ಮಾಡಿದ್ರೇನು, ಯಾರೋ ಒಬ್ಬರು ಕೆಲಸ ಮಾಡೋದು. ಇವಾಗ ಟೀ ಕುಡಿ. ಸುಷ್ಮಾ, ನೀ ಟೀ ಕುಡಿದು ಅತ್ತೆಗೆ ಟೀ ಕೊಟ್ಟು ಬಾ, ನಾನು ಇವ್ರಿಗೆ ಹೋಗಿ ಟೀ ಕೊಟ್ಟು ಬರ್ತೀನಿ.
ಅಕ್ಕ, ನಾ ಟೀ ಕುಡಿತೀನಿ. ನಾ ಒಂದು ವಿಷಯ ಕೇಳಲ್ಲ ನಿನಗೆ?
ಹೇಳು ಸುಷ್ಮಾ, ಏನು?
ಅಕ್ಕ, ಮಾವನಿಗೆ ಹೇಗೆ ಆಕ್ಸಿಡೆಂಟ್ ಆಯಿತು? ಯಾಕೆ ಯಾವತ್ತೂ ಬೇಜಾರಾಗಿರ್ತಾರೆ?
ಸುಷ್ಮಾ, ಹೇಳ್ತೀನಿ, ಎಲ್ಲ ವಿಷಯನೂ ಹೇಳ್ತೀನಿ. ಇವಾಗ ಟೀ ಕೊಟ್ಟು ಬಾ, ಟೈಮ್ ಬಂದಾಗ ಎಲ್ಲ ವಿಷಯನೂ ನಾ ಹೇಳ್ತೀನಿ ನಿನಗೆ.
ಏ ಅತ್ತೆ, ಬನ್ನಿ, ಟೀ ಕುಡಿ ಬನ್ನಿ.
ನನ್ನ ಮುದ್ದಿನ ಸೊಸೆಗೆ ಇವಾಗ ಬೆಳಗಾಯ್ತಾ?
ಅತ್ತೆ ಅತ್ತೆ ನನ್ನತ್ತೆ, ಟೀ ಕುಡಿರಿ ನನ್ನತ್ತೆ. ಅತ್ತೆ ಅತ್ತೆ ನನ್ನತ್ತೆ, ಮಾವ ಎಲ್ಲಿ ನನ್ನತ್ತೆ?
ಸುಸು, ಮಾತು ಸಾಕು, ಟೀ ಕೊಡು.
ಅತ್ತೆ, ತಗೊಳ್ಳಿ ಟೀನ. ಎಲ್ಲಿ ಮಾವ? ಏನು ಅತ್ತಿ ಸೊಸಿ ನನ್ನ ಗುಣಗಾನ ಮಾಡ್ತಾ ಇದ್ರಿ ಅನ್ಸುತ್ತೆ? ಏನೂ ಇಲ್ಲ ಮಾವ, ಟೀ ಕುಡೀರಿ. ಸೊಸಿ, ಟೀ ಏನು ಬೆಲ್ಲದ ಮಾಡಿದ್ಯೋ ಏನು ಸಕ್ಕರೆ ಮಾಡಿದ್ಯಾ? ನಾಲ್ಕು ಮಂದಿ ಬನ್ನಿ, ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೈತಿ ಬೆಲ್ಲ ಚಾ, ಬೆಲ್ಲ ಚಾ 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 ಚಾ. ಪಾರಕ್ಕ ಬರ್ರಿ, ಗಿರ್ಜಕ್ಕ ಬರ್ರಿ, ಊರಾನವರೆಲ್ಲರೂ ಬರ್ರಿ, ಇಲ್ಲಿ ಬಂದು ಕುಡ್ದು ನೋಡ್ರಿ ಬೆಲ್ಲ ಚಾ, ಬೆಲ್ಲ ಚಾ. ಅವ್ವ ಸೊಸಿ, ನಾ ಹೇಳಿದ್ದು ಬೆಲ್ಲ ಚಾ ಮಾಡಿದ್ಯಾ ಅಂತ ಕೇಳಿದ್ದು, ನೀ ಏನವ್ವ ಹಾಡ ಹಾಡ್ಬಿಟ್ಟಿ?
ಹಾಂ, ಹಾಡಿನ ಹುಚ್ಚಿಡ್ದೈತೆ ನಿಮ್ಮ ಸೊಸೆಗೆ. ಏನಾಯಿತು ಶಾಂತಕ್ಕ, ಹೊರಗಡೆ ನಿಂತಿದ್ದೀರಾ? ಬಾರೆ ಪಾರಕ್ಕ, ನನ್ನ ಸೊಸಿದು ನೋಡು. ಶಾಂತಕ್ಕ, ನಿನ್ನ ಸೊಸಿ ನನಗೆ ಟೀ ಕುಡಿ ಬಾ ಅಂತ ಕರಿತಾ ಇದ್ದಾಳೆ, ಟೇಸ್ಟ್ ನೋಡ್ಬೇಕಂತೆ. ನಾ ಎಲ್ಲ ಕೇಳಿಸ್ಕೊಂಡೆ ಗೊತ್ತಾ?
ಇವ್ರಿಗೆ ಬೇರೆ ಪುಕ್ಷತಿ ಚಾ ಮಾಡ್ಕೊಡ್ಬೇಕೇನೋ.
ಏನೂ ಇಲ್ಲ ಪಾರಕ್ಕ, ನನ್ನ ಸೊಸಿದು ಗೊತ್ತಿದೆಯಲ್ಲ ನಿನಗೆ. ಬಾ ಪಾರಕ್ಕ, ಟೀ ಕುಡಿ ಬಾ ನೀನು. ಶಾಂತಕ್ಕ, ನನಗೆ ಟೀ ಕುಡಿಯೋಕೆ ಕರೆಯಲ್ವಾ? ಬನ್ನಿ ಇಬ್ಬರು ಟೀ ಕುಡಿವಂತ್ರಿ. ಹೌದು, ಇಬ್ಬರು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗಿದ್ರಿ? ಏನೂ ಇಲ್ಲ ಶಾಂತಕ್ಕ, ಮನೇಲಿ ಕುಂತು ಕುಂತು ಮೈ ಜಿಡ್ಡು ಕಟ್ಟಿಬಿಟ್ಟಿದೆ, ಅದಕ್ಕೆ ಬೆಳಗ್ಗೆದ್ದು ಸ್ವಲ್ಪ ವಾಕ್ ಮಾಡೋಣ ಅಂತ ನಾನು ಪಾರಕ್ಕ ಹೋಗಿದ್ವಿ. ಹೌದೇನೇ ಗಿರ್ಜಿ, ಮತ್ತು ನನ್ನ ಕರಿಬೇಕಲ್ವೇನೆ, ನಾನು ಬರ್ತಿದ್ದೆ.
ಅಲ್ರಿ ಪಾರಕ್ಕರ ಗಿರ್ಜಕ್ಕರ, ನನ್ನ ಹೆಂಡತಿನೂ ಕರ್ಕೊಂಡು ಹೋಗ್ಬಾರ್ದನ್ರಿ? ಮೊದಲೇ ಮನೇಲಿ ಕುಂತು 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 ದೊಡ್ಡ ಆನಿ ಮರಿಗತೆ ಆಗ್ಬಿಟ್ಟಿದ್ದಾಳೆ.
ಏನಂದ್ರಿ ನಾನು?
ಏನೂ ಇಲ್ಲ ಕಣೆ, ಕುಂತು ಕುಂತು ಮೈ ಬರ್ತಾ ಇದೆಯಲ್ಲ, ಅದಕ್ಕೆ ನಿನ್ನೂ ಕರ್ಕೊಂಡು ಹೋಗ್ಬೇಕಿಲ್ಲ ವಾಕಿಂಗ್ಗೆ ಅಂತ ಪಾರಕ್ಕರಿಗೆ ಗಿರ್ಜಕ್ಕಿಗೆ ಹೇಳ್ತಿದ್ದೆ ಕಣೆ.
ಓ, ಹಾಗೆ ಹೇಳಿದ್ರಾ? ಬೇರೆ ಅರ್ಥದಲ್ಲಿ ಹೇಳಿದರೆ ನಿಮ್ಮನ್ನೇ ಚಟ್ನಿನೇ ಮಾಡಿಬಿಡುವೆ.
ಶಾಂತು, ನಾ ಸ್ವಲ್ಪ ಹೊಲದ ಕಡೆಗೆ ಹೋಗಿ ಬರ್ತೀನಿ ಕಣೆ. ನಿನ್ನ ಸಣ್ಣ ಮಗನ ಕಳಿಸ್ಕೊಡು ಹೊಲದ ಕಡೆ.
ಸರಿ ಆಯ್ತು ರೀ, ಕಳಿಸ್ತೀನಿ. ಬರ್ರೇ ಪಾರಕ್ಕ ಗಿರ್ಜಕ್ಕ, ಬನ್ನಿ ಕುತ್ಕೋ ಬನ್ನಿ. ಕುತ್ಕೊಳಕ್ಕೆಲ್ಲ ಐತವ ಟೈಮು? ನಿನಗರ ಸೊಸೆಯರು ಇಬ್ಬರು ಅದಾರೆ, ಮಾಡಿಕೊಡ್ತಾರೆ. ನಮಗೆ ಯಾರು ಮಾಡಿಕೊಡ್ಬೇಕು? ಕೆಲಸ ಭಾಳ ಅದಾವು. ಹೌದು ಶಾಂತಕ್ಕ, ಇವತ್ತು ನಾಷ್ಟ ಏನು ಮಾಡ್ತೀರಿ? ಇವತ್ತು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡ್ತಾ ಇದ್ದಾಳೆ ನನ್ನ ಸೊಸೆ. ನಿಮ್ಮ ಮನೇಲಿ ಏನು ಗಿರ್ಜಕ್ಕ ನಾಷ್ಟ? ಶಾಂತಕ್ಕ, ಇವತ್ತು ನಮ್ಮ ಮನೇಲಿ ದೋಸೆ. ಪಾರಕ್ಕ, ನಿಮ್ಮ ಮನೇಲೇನು? ನಮ್ಮ ಮನೇಲಿ ಚಿತ್ರಾನ್ನ. ಸರಿ ಶಾಂತಕ್ಕ, ಕೆಲಸ ತುಂಬ ಅದಾವು, ನಾವು ಹೋಗ್ತೇವೆ. ತ್ರಿಪುರ ಸುಂದರಿಯರು ಹೆಂಗೆ ಹೋಗ್ತಾರೆ ನೋಡು. ಒಬ್ಬಳ ಮನೇಲಿ ಚಿತ್ರಾನ್ನ ಅಂತೆ, ಒಬ್ಬಳ ಮನೇಲಿ ದೋಸೆ ಅಂತೆ. ದಿಮಾಕ್ ಮಾಡ್ತಾರೆ ದಿಮಾಕ್ನ. ಅದೇ ಚಿತ್ರಾನ್ನ ತಂಗಳನ್ನ ಇದನ್ನೇ ತಿಂತಿರ್ತಾರೆ. ಅದಕ್ಕೇನೆ ನಾನು ಉಪ್ಪಿಟ್ಟು ಅಂದೆ. ನಮ್ಮ ಮನೇಲಿ ಉಪ್ಪಿಟ್ಟು ಅಲ್ಲದೆ ಬೇರೆ ಏನಾದರೂ ಹೇಳಿದರೆ ಇಲ್ಲೇ ಟೆಂಟ್ ಹುಡೋರು ನಾಷ್ಟಕ್ಕೆ. ಲೇ ಲಕ್ಷ್ಮಣ, ಲಕ್ಷ್ಮಣ, ಎದ್ದು ಬಾರೋ.
ಹೇಳ್ಬೇ.
ಅಲ್ಲೋ ಲಕ್ಷ್ಮಣ, ಇನ್ನೂ ಮಲಗಿದ್ದೇನೋ? ನಿಮ್ಮಪ್ಪ ಹೊಲಕ್ಕೆ ಕರ್ದ ನೋಡು, ಹೋಗು.
ಇವಾಗ ಹೊಲಕ್ಕೆ ಹೋಗ್ಬೇಕನ್ಬೇ, ನಾನು ಇನ್ನೂ ಸ್ವಲ್ಪ ಮಲ್ಕೋಬೇಕಾಗಿತ್ತು.
ಲೋ ಲಕ್ಷ್ಮಣ, ಆಮೇಲೆ ಮಲಗುವಂತಿ, ನಿಮ್ಮಪ್ಪ ಒಬ್ಬನೇ ಕೆಲಸ ಮಾಡ್ತಾ ಇದ್ದಾನೆ ಹೊಲದಲ್ಲಿ, ಹೋಗು.
ಆಯ್ತು ಬಿಡುಬೇ, ಚಾ ಕುಡಿದು ಹೋಗ್ತೀನಿ. ಸುಸು ಸುಸು ರೀ, ಎಷ್ಟು ಸತಿ ಹೇಳ್ಬೇಕ್ರಿ ನಿಮಗೆ ನಿಮ್ಮಮ್ಮನಿಗೆ ನನ್ನ ಹೆಸರು ಸುಸು ಅಲ್ಲ, ಸುಷ್ಮಾ ಅಂತ. ಆಯ್ತು ಬಿಡೆ ನನ್ನ ಪ್ರೀತಿಯ ಸುಷ್ಮಾ, ಒಂದು ಕಪ್ ಟೀ ಕೊಡು, ಬೇಗ ಸ್ನಾನ ಮಾಡ್ಕೊತೀನಿ, ಅಡುಗೆ ಮಾಡು, ಹೊಲಕ್ಕೆ ಹೋಗ್ಬೇಕು. ನೀನು ಬರ್ತೀಯೇನೆ ಹೊಲಕ್ಕೆ? ನಾನು ಹೊಲಕ್ಕೆ ಬರೋದ ಇಲ್ಲಪ್ಪ, ನನ್ನ ಸ್ಕಿನ್ ಎಲ್ಲ ಹಾಳಾಗ್ಬಿಡುತ್ತೆ. ಹೌದಪ್ಪ, ನೀನು ಒಬ್ಬಳೇ ಮನುಷ್ಯಳು, ನಾವೆಲ್ಲರೂ ಮನುಷ್ಯರೇ ಅಲ್ಲ. ಸರಿ ಆಯಿತು, ನಾನು ನಾಷ್ಟ ಮಾಡಬೇಕು, ಬೇಗ ಬೇಗ ನಾಷ್ಟ ರೆಡಿ ಮಾಡು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಸರಿ ರೀ ಆಯಿತು, ರೊಟ್ಟಿ ಮಾಡ್ತೀನಿ. ಮಾವ ನಾಷ್ಟ ಮಾಡ್ಕೊಂಡು ಹೋಗಿಲ್ಲ, ಅವ್ರಿಗೇನು ರೊಟ್ಟಿ ಕಟ್ಲೋ ಏನೋ ನಾಷ್ಟಾನೇ ಕಟ್ಬಿಟ್ಲೋ? ಸರಿ ಆಯಿತು, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ. ಅಲ್ರಿ, ಮಧ್ಯಾಹ್ನ ಊಟಕ್ಕೇನೋ ರೊಟ್ಟಿ ಮಾಡ್ತೀನಿ, ರಾತ್ರಿ ಊಟಕ್ಕೆ ಏನಾದರೂ ನಾನ್ ವೆಜ್ ಏನಾದರೂ ತರ್ತೀರೋ ಏನೋ? ಮತ್ತೆ ನಿನ್ನೆ ಹೇಳಿದ್ರಲ್ಲ ನೀವು, ನೆನಪಿದೆ ಕಣೆ. ನಮ್ಮ ಮನೇಲಿ ಕೋಳಿ ಇದಾವಲ್ಲ, ಅದನ್ನೇ ಕಟ್ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ. ಕೋಳಿನ ಏಕೆ, ಮೇಕೆ ಇಲ್ವಾ? ಮೇಕೆ ಕೋಳಿ ಎರಡನ್ನೂ ಕೊಯ್ಸ್ಕೊಂಬರ್ತೀನಿ. ಚೆನ್ನಾಗಿ ಅಡುಗೆ ಮಾಡು, ಊಟ ಮಾಡೋಣ. ಅಣ್ಣ ಎದ್ದಿದಾನೋ ಇಲ್ವೋ? ಎದ್ದಿರ್ಬೇಕ್ರಿ, ನನಗೆ ಗೊತ್ತಿಲ್ಲ. ಸರಿ, ಮಸಾಲೆ ರೆಡಿ ಮಾಡ್ಕೋ, ಸಾಯಂಕಾಲ ಒಂದು ಕೋಳಿ ಕುರಿನ ಕಟ್ ಮಾಡಿಸ್ಕೊಂಬರ್ತೀನಿ. ಚೆನ್ನಾಗಿ ಅಡುಗೆ ಮಾಡಬೇಕು ಆಯಿತಾ? ಬೆರಳು ಕಚ್ಕೊಂಡು ತಿನ್ನಬೇಕು ಅಂತ ಅಡುಗೆ ಮಾಡ್ಬೇಕು ನೀನು. ಏನು ಬೆರಳು ಕಚ್ಚಿ ತಿನ್ಬೇಕಾ? ಕೂಗೋ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯೋ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ, ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆಗೆ ಹತ್ತೋದು, ಗುಂಡಣ್ಣ ಗುಂಡಣ್ಣ ತುಂಬ ತುಂಬ ಚಂಡಣ್ಣ, ಕೂಗೋ ಕೋಳಿಗೆ ಖಾರ ಮಸಾಲೆ.
ಏನೇ ತುಂಡಿನ ಜೊತೆ ಗುಂಡು ಬೇಕಾ ನಿನಗೆ ನಿನ್ನ? ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ please like and subscribe my channel, please please friends.